ರಾಜ್ಯದ ವಿವಿಧ ಭಾಗಗಳಲ್ಲಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಜನಜಾಗೃತಿ ಮೂಡಿಸುವ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಹರವೆ ಗ್ರಾಮದಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತು ಅರಿವು ಮೂಡಿಸುವ ಸಾಕ್ಷ್ಯಚಿತ್ರವನ್ನು ಪ್ರದರ್ಶಿಸಲಾಯಿತು. ಕಾರ್ಯಕ್ರಮದ ಭಾಗವಾಗಿ ವಿವಿಧ ಯೋಜನೆಗಳ ನೋಂದಣಿ ಪ್ರಕ್ರಿಯೆಯನ್ನು ಆಯೋಜಿಸಲಾಗಿತ್ತು.
ಇನ್ಸೂರೆನ್ಸ್ ಯಾವ ತರ ಕ್ಲೈಮ್ ಮಾಡ್ತೀರಾ?
ದೂರದರ್ಶನದೊಂದಿಗೆ ಫಲಾನುಭವಿ ಕನಕ ಶೆಟ್ಟಿ, ಪತಿಯ ಅಕಾಲಿಕ ನಿಧನದಿಂದ ಸಂಸಾರ ಸಂಕಷ್ಟಕ್ಕೆ ಸಿಲುಕಿತ್ತು. ಈ ವೇಳೆ ಪಿಎಂ ಜೀವನ್ ಜ್ಯೋತಿ ವಿಮಾ ಯೋಜನೆಯಿಂದ ಹಣಕಾಸಿನ ನೆರವು ದೊರೆಯಿತು ಎಂದು ಹೇಳಿದರು.
ಈಗ ನಮಗೆ ಮದುವೆ ಮಗನಿಗೆ ಮನೆ ಕಷ್ಟಕ್ಕೆಲ್ಲಕ್ಕೂ ಹೆಲ್ಪ್ ಆಯ್ತು. ಇದು ಆರ್ಟ್ ತೆಕ್ಕೊಂತಾರಲ್ಲ, ಈ ಥರ ಆರ್ಟ್ 2 ಲಕ್ಷದ್ದು, 2 ಲಕ್ಷದ್ದು ನಮ್ಮ ಮನೆಯವ್ರದ್ದು. ಹ್ಞೂ.
ಬೆಳೆ ಸಾಲ ಅಂತೇಳಿ 2 ಲಕ್ಷ
ಮತ್ತೋರ್ವ ಫಲಾನುಭವಿ ಕೃಷ್ಣ ನಾಯಕ್, ಕೇಂದ್ರದ ಕೃಷಿ ಯೋಜನೆಯಿಂದ 5 ಲಕ್ಷ ರೂಪಾಯಿಗಳಷ್ಟು ಸಾಲ ಸೌಲಭ್ಯ ದೊರೆತಿದ್ದು, ತಂಬಾಕು ಹಾಗೂ ತರಕಾರಿ ಬೆಳೆಗಳನ್ನು ಬೆಳೆಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಕಳೆದ್ರೆ ನಮಗೆ ಬರೋದು ಎಷ್ಟು? ಅದ್ರಲ್ಲಿ ನಾವು 3 ಜನ ಮಕ್ಕಳಿದ್ದೀವಿ. ನಾವು ಸರ್ ಅದರಲ್ಲಿ ಮೊದಲನೇ ಬೆಳೆನೆ ನಾವು ಮೇ ತಿಂಗಳಲ್ಲಿ ಟೊಬಾಕೊ ಬೆಳಿತೀವಿ. ಅದಾದ ನಂತರ ನಮ್ಮ ಜೀವನಕ್ಕೆ ಬೇಕಾದಂಥದ್ದು ಮತ್ತೆ ದ್ವಿದಳ ಧಾನ್ಯಗಳು, ಅವರೆ ಮತ್ತೆ ತಣ್ಣಿ, ಉಳ್ಳಿ ಅದಾಯ್ತು, ಆ ಥರ ಬೆಳ್ಕೋತೀವಿ. ಏನಪ್ಪಾ ಅಂದ್ರೆ ಜುಲೈ 25ನೇ ತಾರೀಕಲ್ಲಿ ನಮಗೆ ನೀರು ಬಿಡುಗಡೆ ಮಾಡಿದ್ರೆ ಡಿಸೆಂಬರ್ 20ನೇ ತಾರೀಕೆ ನೀರನ್ನ ಕ್ಲೋಸ್ ಮಾಡ್ತಾರೆ.
ಒಂದು ಆದೇಶದ ಮೇರೆಗೆ ಇವತ್ತೇನು ಪ್ರೋಗ್ರಾಮ್ನ ಮಾಡಿದ್ವಿ, ಇವತ್ತು ತುಂಬಾ ಯಶಸ್ವಿಯಾಗಿ ನಡೆದಿದೆ.
ಕರ್ನಾಟಕ ಗ್ರಾಮೀಣ ಬ್ಯಾಂಕ್ ವ್ಯವಸ್ಥಾಪಕ ಮದನ್, ಕೇಂದ್ರದ ಜನಪರ ಯೋಜನೆಗಳ ಕುರಿತು ಗ್ರಾಮೀಣ ಭಾಗದ ಜನರಿಗೆ ಮಾಹಿತಿ ನೀಡಲಾಗುತ್ತಿದೆ, ಸರ್ಕಾರದ ಸೌಲಭ್ಯಗಳ ಕುರಿತು ಅರಿವು ಮೂಡಿಸಲಾಗುತ್ತಿದೆ ಎಂದರು.
ಒಂದು ಕೆಲವೊಂದು ಸೆಂಟ್ರಲ್ ಗೌರ್ಮೆಂಟ್ನಿಂದ ಏನು ವಿಚಾರಗಳಿದೆ ಆ ವಿಚಾರಗಳನ್ನ ನಾವು ತಲುಪಿಸುವಲ್ಲಿ ಯಶಸ್ವಿಯಾಗಿದ್ದೀವಿ ಅಂತ ನಾವು ಹೇಳ್ಬಹುದು. ಎರಡನೇದಾಗಿ ಕೆಲವೊಂದು ನ್ಯೂನ್ಯತೆಗಳಲ್ಲಿ ಏನಂದ್ರೆ ಬೆಳೆ ಸಾಲ ಕೊಡುವಂಥದ್ದು ಇರ್ಬೋದು, ಕೆಲವೊಂದು ಪ್ರಾಬ್ಲಮ್ಗಳಾಗಿರ್ಬೋದು. ಬೆಳೆ ಸಾಲ ಕೊಡೋದ್ರಲ್ಲಿ ಯಾವುದು ಪ್ರಾಬ್ಲಮ್ಗಳು ಆಗಿಲ್ಲ ಸರ್ ನಾವು ನೋಡ್ದಂಗೆ. ಆದ್ರೆ ಈಗ ಏನಾಗುತ್ತೆ ಅಂದ್ರೆ ಕೆಲವೊಂದು ಇನ್ಫಾರ್ಮೇಶನ್ಗಳು ಅವ್ರ ತನಕ ತಲುಪ್ತಿಲ್ಲ. ಆ ಒಂದು ತಲುಪೋ ವಿಚಾರದಲ್ಲಿ ಬಂದು ಬ್ಯಾಂಕ್ ಬಂದಂತ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನು ನಾವು ಹೇಳಿದೀವಿ. ಬ್ಯಾಂಕಿಂದ ಯಾವುದೇ ರೀತಿ ತೊಂದರೆಗಳು ಆಗದಿದ್ದಂಗೆ ನಾವು ಇಲ್ಲಿ ತನಕನೂ ನಡ್ಕೊಂಡಿದೀವಿ, ಮುಂದಕ್ಕೂ ಇರುತ್ತೆ. ಬ್ಯಾಂಕು ಯಾವಾಗಲೂ ಏನ್ ಜನಕ್ಕೆ ಹೆಲ್ಪ್ ಮಾಡೋದ್ರಂತದ್ರಲ್ಲೇ ಇರುತ್ತೆ.
ವಿಜಯಪುರ ಜಿಲ್ಲೆಯ ತಾಳಿಕೋಟೆ ತಾಲೂಕಿನ ಕಲ್ಕೆರಿ ಗ್ರಾಮದಲ್ಲಿ ಆಯೋಜಿಸಲಾಗಿದ್ದ ವಿಕಸಿತ ಭಾರತ ಸಂಕಲ್ಪ ಯಾತ್ರೆಗೆ ಜನರಿಂದ ಉತ್ತಮ ಸ್ಪಂದನೆ ವ್ಯಕ್ತವಾಯಿತು. ಕಾರ್ಯಕ್ರಮದಲ್ಲಿ ವಿಕಸಿತ ಭಾರತದ ಪ್ರತಿಜ್ಞಾವಿಧಿ ಬೋಧಿಸಲಾಯಿತು. ಕಬ್ಬು ಮತ್ತು ಹತ್ತಿ ಬೆಳೆಗೆ ಡ್ರೋನ್ ಮೂಲಕ ಔಷಧಿ ಸಿಂಪಡಿಸುವ ಪ್ರಾತ್ಯಕ್ಷಿಕೆಯನ್ನು ಇದೇ ವೇಳೆ ನೀಡಲಾಯಿತು.
ವ್ಯವಹಾರದಲ್ಲಿ ಭಾರತ ವಿಶ್ವದಲ್ಲಿ ನಂಬರ್ 1 ಸ್ಥಾನದಲ್ಲಿದೆ. ಇನ್ನು ಯಾವುದೇ ಗ್ಯಾರಂಟಿ ಮುದ್ರಾ ಲೋನ್ ಲಭ್ಯವಿದೆ.
ನಮ್ಮ ಕನಸುಗಳ ಜೊತೆ ನಿಲ್ಲುತ್ತದೆ. ಸ್ಟಾರ್ಟ್ಅಪ್ ಕನಸುಗಳಿಗೆ.
ಕಾಳಿಗೆ ಗ್ರಾಮದವನಿದ್ದು.
ಫಲಾನುಭವಿ ಮಹಾಂತೇಶ್ ಕಾಳಗಿ, ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ಪಡೆದಿದ್ದು ಔಷಧಿ ಅಂಗಡಿ ಪ್ರಾರಂಭಿಸಿದ್ದೇನೆ. ಇದರಿಂದ ತಮ್ಮ ಗ್ರಾಮದಲ್ಲಿಯೇ ಸ್ವಾವಲಂಬನೆ ಬದುಕು ರೂಪಿಸಿಕೊಳ್ಳಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಸಹಕಾರದಿಂದ ನನಗೆ ಈ ಮುದ್ರಾ ಯೋಜನೆಯಲ್ಲಿ ನನಗೆ 2,50,000 ಲೋನ್ ಸಿಕ್ಕಿದೆ. ಅದರಿಂದ ನನ್ನ ವ್ಯಾಪಾರ ವೃದ್ಧಿ ಮಾಡೋಕೆ ಅನುಕೂಲ ಆಗಿದೆ. ಇದು ಈ ಒಂದು ಮುದ್ರಾ ಯೋಜನೆ ಅಡಿಯಲ್ಲಿ ಎಲ್ಲ ನಿರುದ್ಯೋಗಿ ಯುವಕರು ಏನೇ ಬಿಸ್ನೆಸ್ ಮಾಡೋಕೆ ಅನುಕೂಲಕ್ಕಾಗಿ ಕೆನರಾ ಬ್ಯಾಂಕ್ ಅನ್ನು ಸಂಪರ್ಕಿಸಬಹುದು. ಅಲ್ಲಿ ಮುದ್ರಾ ಲೋನ್ಗೆ ಅರ್ಜಿ ಸಲ್ಲಿಸಿ ಲೋನ್ ಅನ್ನು ಪಡಿಬಹುದು.
ಮಾಡಿದ್ವಿ. ಮೋದಿ ಅವರು ಎಲ್ಲ ತರ
ಕೆನರಾ ಬ್ಯಾಂಕ್ನ ಆರ್ಥಿಕ ಸಾಕ್ಷರತಾ ಸಲಹೆಗಾರ ವೀರೇಶ್ ಡೆಂಗಿ, ಗ್ರಾಮೀಣ ಭಾಗದ ಜನರಿಗೆ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳ ಕುರಿತು ಅರಿವು ಮೂಡಿಸಲಾಗುತ್ತಿದೆ.
ಯೋಜನೆಯಲ್ಲಿ ರೈತರಿಗೆ ಮಾಹಿತಿ, ಕೆಲವು ರೈತರಿಗೆ ಗೊತ್ತಿಲ್ಲ.
ವಿಕಸಿತ ಭಾರತ ಸಂಕಲ್ಪ ಯಾತ್ರೆಯಲ್ಲಿ ಅರ್ಹರಿಗೆ ನೋಂದಣಿ ಮಾಡಿಕೊಳ್ಳಲು ಅವಕಾಶ ಮಾಡಿಕೊಡಲಾಗಿದೆ ಎಂದರು.
20 ರೂಪಾಯಿಂದ ಮನುಷ್ಯ ಏನಾದ್ರು ಆಕ್ಸಿಡೆಂಟಲ್ ಡೆತ್ ಆದ್ರೆ 2 ಲಕ್ಷ ರೂಪಾಯಿ ಗೌರ್ಮೆಂಟ್ ಇಂದ ಬರುತ್ತೆ. ಅದರಂತೆ ಪ್ರಧಾನಮಂತ್ರಿ ಜೀವನ್ ಜ್ಯೋತಿ ಬಿಮಾ ಯೋಜನೆ, ಆ ಯೋಜನೆಯಲ್ಲಿ ಹೆಸರಿದೆ ಜೀವನ್ ಜ್ಯೋತಿ. ಅದು 436 ರೂಪಾಯಿ ಇನ್ಸೂರೆನ್ಸ್. ಅದು ಮನುಷ್ಯ ಯಾವ ತರ, ಅದು ಏಜ್ ಲಿಮಿಟ್ 18ರಿಂದ 50 ವರ್ಷ. ಆ ಒಳಗಡೆ ಮನುಷ್ಯ ಇನ್ಸೂರೆನ್ಸ್ ಮಾಡಿಸಿ ಅಕಸ್ಮಾತ್ ಡೆತ್ ಆದ್ರೆ ಗೌರ್ಮೆಂಟ್ ನಿಂದ 2 ಲಕ್ಷ ಇನ್ಸೂರೆನ್ಸ್ ಬರುತ್ತೆ.
ರಾಮನಗರ ಜಿಲ್ಲೆಯ ಕಬ್ಬಾಳು ಗ್ರಾಮದಲ್ಲಿ ವಿಕಸಿತ ಭಾರತ ಸಂಕಲ್ಪ ಯಾತ್ರೆ ಆಯೋಜಿಸಲಾಗಿತ್ತು. ಈ ವೇಳೆ ಅಧಿಕಾರಿಗಳು ಹಾಗೂ ಬ್ಯಾಂಕ್ ಸಿಬ್ಬಂದಿ ಸಾರ್ವಜನಿಕರಿಗೆ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತಾದ ಮಾಹಿತಿ ಕರಪತ್ರ ಹಂಚುವ ಮೂಲಕ ಜಾಗೃತಿ ಮೂಡಿಸಿದರು.
ಪರ್ಸನಲ್ ಆಗಿ ಶಿಶು ಮುದ್ರಾ ಲೋನ್ ತಗೊಂಡಿದ್ದೀನಿ. ಇದು
ದೂರದರ್ಶನದೊಂದಿಗೆ ಫಲಾನುಭವಿ ತೇಜಸ್, ಕೇಂದ್ರ ಸರ್ಕಾರದ ಮುದ್ರಾ ಯೋಜನೆಯಡಿ ಸಾಲ ಸೌಲಭ್ಯ ದೊರೆತಿದ್ದು ವ್ಯಾಪಾರದಲ್ಲಿ ಅಭಿವೃದ್ಧಿ ಹೊಂದಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಹೆಚ್ಚಿದೆ. ತಿಂಗಳಿಗೆ ಸ್ವಲ್ಪ ಬಡ್ಡಿ ಕಡಿಮೆ ದರದಲ್ಲಿ ಬಡ್ಡಿ ರಿಟರ್ನ್ ಆಗುವಂಗೆ ಕಟ್ಕೊಂಡು ಹೋಗ್ತಿದೀವಿ. ತುಂಬಾ ಹೆಲ್ಪ್ ಆಗಿದೆ ಸರ್. ನನ್ಗೆ ಪರ್ಸನಲ್ ಆಗಿ ಏನೋ ಸ್ವಲ್ಪ ಅಮೌಂಟ್ ಬೇಕಿತ್ತು, ಅದಕ್ಕೆ ಸರ್ನ ಮೀಟ್ ಮಾಡ್ದಂಗೆ ಕೇಂದ್ರ ಸರ್ಕಾರದಿಂದ ಒಂದು ಯೋಜನೆ ಇದೆ, ಇದರಲ್ಲಿ ನೀವು ಟ್ರೈ ಮಾಡ್ಬೋದು, ಸಿಗುತ್ತೆ ಅಂತ ಹೇಳಿದ್ರು. ಹಂಗೆ ಸಿಕ್ತು ಸರ್. ಬೆನಿಫಿಟ್ ಚೆನ್ನಾಗಿದೆ.
ಮತ್ತೋರ್ವ ಫಲಾನುಭವಿ ಪ್ರಮೀಳಾ, ಕೇಂದ್ರ ಸರ್ಕಾರದಿಂದ ದೊರೆತಿರುವ ಸಾಲದಿಂದ ಅಂಗಡಿ ಪ್ರಾರಂಭಿಸಿ ಉತ್ತಮ ವ್ಯಾಪಾರ ಮಾಡಲು ಅನುಕೂಲವಾಗಿದೆ ಎಂದು ಹೇಳಿದರು.
ಮುದ್ರಾ ಲೋನ್ ತಗೊಂಡಿದ್ದೀನಿ. ಅದರಿಂದ ಅಂಗಡಿ ಇಟ್ಕೊಂಡಿದ್ದೀನಿ, ಉಪಯೋಗ ಆಗಿದೆ. ಒಳ್ಳೆ ಯೋಜನೆ, ಅದನ್ನ ಉಪಯೋಗಿಸ್ಕೊಳ್ಳಿ ನೀವುನು. ಅದರಿಂದ ನಿಮಗೂ ಅನುಕೂಲ ಆಗುತ್ತೆ.
ದೊಡ್ಡಿ ನಾವು PMAGP loan ತಗೊಂಡಿದ್ದೀವಿ ಇದು ಒಳ್ಳೆ ಅನುಕೂಲ.
ಮತ್ತೋರ್ವ ಫಲಾನುಭವಿ ರವಿ, ಜನರ ಜೀವನ ಮಟ್ಟವನ್ನು ಸುಧಾರಿಸಲು ಕೇಂದ್ರದ ಯೋಜನೆಗಳು ಸಹಕಾರಿಯಾಗಿವೆ.
ಗ್ರಾಮೀಣ ಅಭಿವೃದ್ಧಿ ಎಲ್ಲ ಈ ತರ ಸದುಪಯೋಗ ಎಲ್ಲರಿಗೂ ತುಂಬಾ ಅನುಕೂಲ ಆಯ್ತದೆ.
ಶಿಕ್ಷಣಕ್ಕಾಗಿ ಸಾಲ ಪಡೆದಿದ್ದು ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲು ಸಾಧ್ಯವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಮತ್ತೆ ಸ್ಕೀಮಿಂದ ಸುಲಭವಾದ ಯೋಜನೆ ಇದು. ಆರಾಮಾಗಿ ಎಲ್ಲರೂ ಈಸಿಯಾಗಿ ಮಂತ್ಲಿ ಮಂತ್ಲಿ ಏನು ಸ್ಕೀಮ್ ಐತೆ ಅದ ಕಟ್ಕೊಂಡು ಹೋಗ್ಬೋದು. ಸಣ್ಣ ಪುಟ್ಟ ರೈತರುಗಳಿಗೆ.